ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅವತ್ತು ತನ್ನ ಕಾಲೇಜ್ ಹಾಗೂ ಪಿಜ್ಜಾ ಹಟ್ನ ಕೆಲಸ ಮುಗಿಸಿ ಮನೆಗೆ ಬಂದವಳು ರೇಖಾರವರು ಎಷ್ಟು ಕರೆದರೂ ಕೇಳದೆ ನೇರ ತನ್ನ ಕೋಣೆಗೆ ಹೋದಳು. ಈ ಹುಡುಗಿಗೆ ಇದೇನಾಯಿತು ಅಂದುಕೊಂಡು ರೇಖಾರವರು ಅವಳ ಕೋಣೆಗೆ ಹೋಗಿ ಅವಳ ಭುಜ ಅಲ್ಲಾಡಿಸಿ ಕರೆದಾಗ ವಾಸ್ತವಕ್ಕೆ ಬಂದಳು ಅವಳು. ಪ್ರಶ್ನಾರ್ಥಕವಾಗಿ ರೇಖಾರವರ ಮುಖವನ್ನು ನೋಡಿದಾಗ, ಆವಾಗಲೇ ನಿನ್ನ ಕರಿತಾ ಇದ್ದೀನಿ, ಕೇಳಿಸಿಕೊಳ್ಳದಂತೆ ಹೋದೆ, ಏನಾಗಿದೆ ನಿಂಗೆ ಎಂದರು ರೇಖಾರವರು. ನೀನ್ಯಾವಾಗ ನನ್ನನ್ನು ಕರೆದೆ? ರೇಖಾರವರು ಅವಳನ್ನೇ ದಿಟ್ಟಿಸುತ್ತಾ, ಇವಳಿಗೆ ಏನೋ ಆಗಿದೆ ನಿಜ ಅಂದುಕೊಂಡು ಬೇಗ ಫ್ರೆಶ್ ಆಗಿ ತಿಂಡಿ ತಿಂದು ನನಗೆ ಸ್ವಲ್ಪ ಸಹಾಯ ಮಾಡು ಎಂದರು. ಸರಿ ಎಂದಳವಳು. ಅವರು ಹೋದ ಬಳಿಕ ನನಗೆ ಏನಾಗಿದೆ ಇವತ್ತು? ಮಧ್ಯಾಹ್ನ ಅವರನ್ನು ನೋಡಿದ ಬಳಿಕ ನನಗೇನೋ ಆಗಿದೆ. ನಾನು ಯಾಕೆ ಅವರನ್ನು ಹಿಂದೆ ತಿರುಗಿ ನೋಡಿದೆ? ಅವರನ್ನು ಮತ್ತೆ ಮತ್ತೆ ನೋಡಬೇಕು ಅನಿಸಿದ್ದು ಯಾಕೆ? ಇದಕ್ಕೂ ಮೊದಲು ಈ ಥರ ಆಗಿರಲಿಲ್ಲ ನನಗೆ. ಅವರ ಕಣ್ಣುಗಳು, ಅದರಲ್ಲೇನೋ ಜಾದೂ ಇದೆ. ಮತ್ತೆ ಮತ್ತೆ ಆ ಕಣ್ಗಳನ್ನು ನೋಡಬೇಕು ಅನ್ನಿಸ್ತಿದೆ. ಆ ಕಣ್ಗಳು ನನ್ನ ಹತ್ರ ಏನೋ ಹೇಳಲು ಬಯಸುತ್ತಿವೆ ಅಂತ ನನಗೆ ಅನ್ನಿಸ್ತಿದೆ. ಯಾಕೆ ಹೀಗೆ? ತಪಸ್, ನಿಮ್ಮ ಬಗ್ಗೆ ನನಗೆ ಹೆಚ್ಚೇನೂ ಗೊತ್ತಿಲ್ಲ, ಆದರೂ ನನಗೆ ನಿಮ್ಮ ಮೇಲೆ ಏನೋ ಮಧುರವಾದ ಭಾವನೆ ಇದೆ. ಇದು ಪ್ರೀತಿ ಎಂದು ಮನಸ್ಸಿನಲ್ಲಿ ಹೇಳುತ್ತಿರುವಾಗ ಮೊದಲ ನೋಟಕ್ಕೆ ಯಾರ ಮೇಲಾದರೂ ಹೇಗೆ ಪ್ರೀತಿ ಹುಟ್ಟೋಕೆ ಸಾಧ್ಯ? ಇದು ಕೇವಲ ಆಕರ್ಷಣೆ ಅಷ್ಟೆ. ಮೊದಲು ನನ್ನ ಗುರಿ ನಾನು ತಲುಪಬೇಕು, ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ಗಳಿಸಬೇಕು, ಮನೆಯ ಸಾಲ ತೀರಿಸಬೇಕು, ಮನೆಯ ಹಿರಿಯ ಮಗಳಾಗಿ ನನ್ನ ಕರ್ತವ್ಯವನ್ನು ನಾನು ನಿಭಾಯಿಸಬೇಕು. ಉಳಿದ ವಿಷಯದ ಕಡೆಗೆ ಹೆಚ್ಚು ಗಮನ ಕೊಡುವುದು ಬೇಡ ಎಂದು ಬುದ್ಧಿ ಎಚ್ಚರಿಸಿತು. ತದನಂತರ ತನ್ನ ಯೋಚನೆಗಳನ್ನು ಬದಿಗಿಟ್ಟು ಬೇಗ ಫ್ರೆಶ್ ಆಗಿ ಬಂದು ತಿಂಡಿ ತಿಂದು ರೇಖಾರವರಿಗೆ ಸಹಾಯ ಮಾಡಿದಳು. ರಾತ್ರಿ ಮಲಗುವಾಗಲೂ ಮತ್ತದೇ ನೆನಪು. ಅವನ ಮುಖ, ಆ ಕಣ್ಣುಗಳು ಅದೇ ಪದೇ ಪದೇ ಕಣ್ಣ ಮುಂದೆ ಬಂದ ಹಾಗಾಗಿ ನಿದ್ದೆ ಮಾಡಲಾಗಲಿಲ್ಲ ಅವಳಿಗೆ. ಏನು ಮಾಡುವುದು ಎಂದು ಯೋಚಿಸಿ ಕೊನೆಗೆ ತನ್ನ ಡ್ರಾಯಿಂಗ್ ಬುಕ್ನಲ್ಲಿ ಚಿತ್ರ ಬಿಡಿಸಿದಳು. ಅದು ಯಾವಾಗಲೂ ನಿದ್ರಾದೇವಿ ಅವಳನ್ನು ತನ್ನ ಮಡಿಲಿಗೆ ಸೇರಿಸಿದಳು. ಮರುದಿನ ಎಂದಿನಂತೆ ಕಾಲೇಜಿಗೆ ಹೋದಳು. ಅವಳಿಗೆ ತಿಳಿಯದೆ ಅವಳ ಕಣ್ಣುಗಳು ಯಾರನ್ನು ಹುಡುಕುತ್ತಿದ್ದವು. ಅಷ್ಟರಲ್ಲಿ ಅವಳ ಭುಜದ ಮೇಲೆ ಯಾರೋ ಕೈಯಿಟ್ಟಂತಾಗಿ ತಿರುಗಿ ನೋಡಿದಾಗ, ಋತು, ಯಾರನ್ನು ಹುಡುಕ್ತಾ ಇರುವ ಹಾಗಿದೆ ಎಂದಳು ನಿಶಿತಾ. ಅದು ನಿನ್ನನ್ನೇ ಹುಡುಕ್ತಾ ಇದ್ದೆ ಎಂದು ತೋಚಿದ್ದನ್ನು ಸುಳ್ಳಾಡಿದಳು. ನಿಶಿತಾ ಅವಳನ್ನೇ ದಿಟ್ಟಿಸಿ, ನಿನ್ನ ಆವಾಗಲಿಂದ ಕೂಗ್ತಾ ಇದ್ದೆ, ಕೇಳಿಸಿಕೊಳ್ಳದ ಹಾಗೆ ಹೋದೆ ಎಂದಾಗ ಋತ್ವಿ ಪೆಚ್ಚಾಗಿ ನಿಂತಳು. ಬೇಗ ಬಾ, ಕ್ಲಾಸ್ಗೆ ಹೋಗೋಣ ಎಂದು ಮಾತು ಮರೆಸಿದಳು ಋತ್ವಿ. ಇಬ್ಬರು ಕ್ಲಾಸ್ಗೆ ಹೋದರು. ಅವತ್ತಿನ ದಿನ ಉಪನ್ಯಾಸಕರು ಮಾಡಿದ ಪಾಠ ಋತ್ವಿಗೆ ಚೆನ್ನಾಗಿ ಅರ್ಥವಾಯಿತು. ತಾನು ಇದೇ ಕಾಲೇಜಿಗೆ ಸೇರಿದ್ದು ಒಳ್ಳೆಯದಾಯಿತು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಅವತ್ತಿನ ದಿನವೂ ಕ್ಲಾಸ್ ಕಳೆದ ಕೂಡಲೇ ಅಶ್ವಿನಿ, ಸಂಧ್ಯಾ ಹಾಗೂ ಉಳಿದ ಅವಳ ಅಣ್ಣಂದಿರ ಜೊತೆಗೆ ತಪಸ್ ಕೂಡ ಬಂದ.
ಎಲ್ಲರೂ ಸ್ವಲ್ಪ ಹೊತ್ತು ಹರಟೆ ಹೊಡೆದರು. ಅವರ ಬಳಿ ಮಾತನಾಡುವಾಗಲೂ ಅವಳ ಕಣ್ಣು ಪದೇ ಪದೇ ಅವನ ಕಡೆಗೆ ನೋಡುತ್ತಿತ್ತು. ಅವರಿಬ್ಬರ ಈ ತೆರನಾದ ಕಣ್ಣುಗಳ ಭಾವನೆಯನ್ನು ಮೊದಲು ಅರಿತವ ಕೀರ್ತನ್. ಆದರೂ ತನಗೇನು ತಿಳಿದಿಲ್ಲ ಎಂಬಂತೆ ಇದ್ದ. ಸ್ವಲ್ಪ ಹೊತ್ತಿನ ಬಳಿಕ ಅವರು ಹೋದರೆ ಋತ್ವಿ ಪಿಜ್ಜಾ ಹಟ್ಗೆ ಹೋದಳು. ಅವತ್ತಿನ ದಿನ ಎಂದಿನಂತೆ ಸುರೇಶ್ರವರು ಅವಳಿಗೆ ಒಂದು ವಿಳಾಸವನ್ನು ಕೊಟ್ಟು 20 ನಿಮಿಷದೊಳಗೆ ಈ ಅಡ್ರೆಸ್ಗೆ ಪಿಜ್ಜಾ ಡೆಲಿವರಿ ಮಾಡಬೇಕು ಎಂದಾಗ ಸರಿ ಎಂದು ಋತ್ವಿ ಅಲ್ಲಿಂದ ಹೋದಳು. ಅಂದು ಋತ್ವಿಯ ದೌರ್ಭಾಗ್ಯ ಎನ್ನಬೇಕೋ ಏನೋ, ಅವಳು ಅಲ್ಲಿಗೆ ತಲುಪುವಾಗ 5 ನಿಮಿಷ ತಡವಾಯಿತು. ಅದು ಕರ್ನಲ್ ಸುಬ್ಬಯ್ಯರವರ ಮನೆ. ಮಿಲಿಟರಿ ಜನ ಅಂದಮೇಲೆ ಮೊದಲೇ ಶಿಸ್ತು ಜಾಸ್ತಿ. ತಡವಾಗಿ ತಲುಪಿದ್ದಕ್ಕೆ ಋತ್ವಿ ಮೇಲೆ ಅಸಾಧ್ಯ ಕೋಪ ಬಂದಿತ್ತು ಅವರಿಗೆ. ಅದನ್ನು ಅರಿಯದ Ruthvi, "Sorry sir, 5 minutes late ಆಯಿತು" ಎಂದು ಪಿಜ್ಜಾ ಕೊಡುವಾಗ ಅದನ್ನು ಪಡೆದುಕೊಂಡು ಟೇಬಲ್ ಮೇಲೆ ಇಟ್ಟವರು ತಮ್ಮ ಬಂದೂಕನ್ನು ಋತ್ವಿಗೆ ಗುರಿ ಮಾಡಿ ಇಟ್ಟರು. ಭಯದಿಂದ ಅವಳ ಮುಖ ಪೂರ್ತಿ ಬೆವರಿಳಿದು ಗಂಟಲು ನಡುಗಿತು. ಆದರೆ ತಾನು ಯಾಕೆ ಭಯಪಡಬೇಕು, ಈ ಥರ ಗುಂಡು ಹಾರಿಸಲು ಇವರಿಗೆ ಅಧಿಕಾರ ಕೊಟ್ಟವರು ಯಾರು ಎಂದು ಮನಸ್ಸಿನಲ್ಲಿ ಅಂದುಕೊಂಡವಳು ಹೇಗೋ ಧೈರ್ಯ ಮಾಡಿ, "ಸರ್, ನಾನೇನು ತಪ್ಪು ಮಾಡಿದೆ? 5 ನಿಮಿಷ ತಡವಾಗಿದ್ದಕ್ಕೆ ಕ್ಷಮೆ ಕೇಳಿದೆ ತಾನೇ? ನಾನೇನು ಬೇಕು ಅಂತ ತಡ ಮಾಡಲಿಲ್ಲ ಸರ್" ಎಂದು ನುಡಿದಳು. ನನಗೆ ಶಿಸ್ತು ಮುಖ್ಯ. ಮನುಷ್ಯನಿಗೆ ಜೀವನದಲ್ಲಿ ಮುಖ್ಯವಾಗಿ ಸಮಯ ಪ್ರಜ್ಞೆ ಇರಬೇಕು. ಜೀವನದಲ್ಲಿ ಪ್ರತಿಯೊಂದು ನಿಮಿಷವೂ ಬಹಳ ಮುಖ್ಯ ಎಂದು ಉದ್ದುದ್ದ ಭಾಷಣ ಹೇಳಬೇಕಾದರೆ, ಸರ್, ನಾನು ಮಾಡಿದ ತಪ್ಪಿಗೆ ನೀವು ಏನೇ ಶಿಕ್ಷೆ ಕೊಟ್ಟರೂ ಸ್ವೀಕರಿಸ್ತೀನಿ, ಆದರೆ ಮೊದಲು ನಿಮ್ಮ ಬಂದೂಕನ್ನು ದೂರ ಸರಿಸಿ ಎಂದಳು. ಬಂದೂಕನ್ನು ದೂರ ಸರಿಸಿದವರು ಏನು ಶಿಕ್ಷೆ ಕೊಟ್ಟರು ಮಾಡ್ತೀಯಾ ಎಂದಾಗ ಧೈರ್ಯದಿಂದ ಹೌದು ಮಾಡ್ತೀನಿ ಎಂದಳು. ಎರಡು ಕಾಲು ಮಂಡಿಯೂರಿ ಎರಡು ಕೈ ಮೇಲೆ ಮಾಡಿ ನಾನು ಹೇಳುವ ತನಕ ಇಲ್ಲೇ ಕುಳಿತಿರಬೇಕು, ಆಗುತ್ತಾ? ಅವರು ಮಾತನ್ನು ಪೂರ್ತಿಗೊಳಿಸುವ ಮೊದಲೇ ಅವಳು ಕುಳಿತಾಗಿತ್ತು. ಹೊರಗಡೆ ಬೈಕ್ ಕಾಣಲಿಲ್ಲ, ಈ ಹುಡುಗಿ ಅದು ಹೇಗೆ ಪಿಜ್ಜಾ ಡೆಲಿವರಿ ಮಾಡ್ತಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡವರು, ನಿನ್ನ ಬೈಕ್ ಎಲ್ಲಿ ಎಂದು ನೇರವಾಗಿ ಋತ್ವಿಯನ್ನು ಪ್ರಶ್ನಿಸಿದಾಗ, ನನಗೆ ಬೈಕ್ ಇಲ್ಲ, ಲೈಸೆನ್ಸ್ ಕೂಡ ಇಲ್ಲ ಎಂದು ಉತ್ತರಿಸಿದಳು. ಮತ್ತು ಹೇಗೆ ಪಿಜ್ಜಾ ಡೆಲಿವರಿ ಮಾಡ್ತೀಯಾ? ಅಲ್ಲಿ ನೋಡಿ, ಅದೇ ನನ್ನ ಸೈಕಲ್, ಸೈಕಲ್ನಲ್ಲಿ ಪಿಜ್ಜಾ ಡೆಲಿವರಿ ಮಾಡ್ತೀನಿ. ವಾಟ್? ಹೌದು ಸರ್, ಸೈಕಲ್ನಲ್ಲಿ ಪಿಜ್ಜಾ ಡೆಲಿವರಿ ಮಾಡ್ತೀನಿ. ಅದಕ್ಕೆ ನೀನು ತಡವಾಗಿದ್ದು, am I right? No sir, you are wrong. ಸೈಕಲ್ನಲ್ಲಿ ಪಿಜ್ಜಾ ಡೆಲಿವರಿ ಮಾಡುವುದಾದರೂ ಎಲ್ಲ ಕಡೆ ಸರಿಯಾದ ಸಮಯಕ್ಕೆ ತಲುಪಿಸ್ತೇನೆ. ಮತ್ತು ಇಲ್ಯಾಕೆ ತಡವಾಗಿ ಬಂದೆ? ನಾನು ದಾರಿಯಲ್ಲಿ ಬರ್ತಾ ಇರುವಾಗ ಒಬ್ಬರು ಅಜ್ಜಿ ನಡೆಯಲು ಕಷ್ಟಪಡ್ತಿದ್ರು. ನೋಡಿದರೆ ಸುಸ್ತಾಗಿರೋರಂತೆ ಕಾಣಿಸ್ತಿದ್ರು. ಹೋಗಿ ವಿಚಾರಿಸಿದಾಗ ಇವತ್ತು ವ್ರತ, ಅದಕ್ಕೆ ಬೆಳಗಿಂದ ಏನೂ ತಿಂದಿಲ್ಲ, ಅದಕ್ಕೆ ಹೀಗಾಗ್ತಿದೆ, ಪಕ್ಕದಲ್ಲೇ ನಮ್ಮ ಮನೆ ಇರೋದು, ನಾನು ಹೋಗ್ತೀನಿ ಅಂದರು.
ನನಗೆ ಅವರನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗೋಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಅವರನ್ನು ಮನೆ ತನಕ ಬಿಟ್ಟು ಇಲ್ಲಿ ಬರುವಷ್ಟರಲ್ಲಿ ತಡವಾಯಿತು. ಕಾರಣ ಅರಿಯದೆ ಅವಳಿಗೆ ಶಿಕ್ಷೆ ಕೊಟ್ಟಿದ್ದಕ್ಕೆ ಅವರ ಮನಸ್ಸಿಗೆ ನೋವಾಯಿತು. ನನ್ನ ಕ್ಷಮಿಸಮ್ಮ ಎಂದಾಗ, ಸರ್, ನೀವು ನನಗಿಂತ ತುಂಬ ದೊಡ್ಡವರು, ಕ್ಷಮೆಯೆಲ್ಲ ಕೇಳಬೇಡಿ. ಆದರೂ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನೀವು ಹೇಳಿದ ಹಾಗೆ ಒಬ್ಬ ಮನುಷ್ಯನಿಗೆ ಸಮಯ ಪ್ರಜ್ಞೆ ಇರಬೇಕು ನಿಜ. ಆದರೆ ಒಬ್ಬರು ತಡವಾಗಿ ಬಂದರೆ ಅದರ ಕಾರಣವೇನು ಅಂತ ಮೊದಲು ವಿಚಾರಿಸಿ, ಆಮೇಲೆ ಅವರು ಮಾಡಿದ್ದು ತಪ್ಪು ಅನಿಸಿದರೆ ಶಿಕ್ಷೆ ಕೊಡಿ. ಅದನ್ನು ಬಿಟ್ಟು ಈ ಥರ ಮಾಡಬೇಡಿ. ನಾನು ತಡವಾಗಿ ಬಂದಾಗಲೇ ನೀವು ಕಾರಣ ವಿಚಾರಿಸಿದರೆ ಕ್ಷಮೆ ಕೇಳೋ ಪ್ರಮೇಯನೇ ಬರ್ತಿರಲಿಲ್ಲ ಅಲ್ವಾ ಸರ್ ಎಂದಾಗ, ವಯಸ್ಸಿನಲ್ಲಿ ಚಿಕ್ಕವಳಾದರೂ ನಿನ್ನ ಮಾತಿನಲ್ಲಿ ನಿಜಾಂಶವಿದೆ, ಪ್ರಬುದ್ಧತೆ ಇದೆ ಎಂದರು. ಸರ್, ನಿಮಗೆ ಈಗ ನನ್ನ ಮೇಲೆ ಕೋಪ ಇಲ್ಲ ತಾನೇ? ಇಲ್ಲ. ಹಾಗಾದರೆ ಮೊದಲು ನನ್ನ ಈ ಶಿಕ್ಷೆಯಿಂದ ಬಿಡುಗಡೆಗೊಳಿಸಿ. ಅಯ್ಯೋ ಕ್ಷಮಿಸಮ್ಮ, ಮೊದಲು ಹೇಳು ನೀನು ಎಂದರು. ಅವಳು ಎದ್ದು ನಿಂತು, ಸರ್, ನನಗೆ ಇನ್ನೂ 3 ಮನೆಗೆ ಪಿಜ್ಜಾ ಡೆಲಿವರಿ ಮಾಡೋದು ಬಾಕಿ ಇದೆ. ನೀವು ಅನುಮತಿ ಕೊಟ್ಟರೆ ನಾನು ಹೋಗ್ತೀನಿ. ಸರಿ. ಅವಳು ಅಲ್ಲಿಂದ ಹೋದಳು. ಕರ್ನಲ್ ಸರ್ ನೀಡಿದ ಶಿಕ್ಷೆಯ ಪರಿಣಾಮ ಕೈ ಕಾಲು ನೋಯುತ್ತಿತ್ತು. ಆದರೂ ಹೇಗೋ ಬಾಕಿ ಇರುವ ಮನೆಗಳಿಗೆ ಹೋಗಿ ಪಿಜ್ಜಾ ಡೆಲಿವರಿ ಮಾಡಿ ಪಿಜ್ಜಾ ಹಟ್ಗೆ ಹೋದಳು. ಅವಳು ನಡೆಯುವ ರೀತಿಯನ್ನು ಗಮನಿಸಿದ ಸುರೇಶ್ರವರು, ಯಾಕಮ್ಮ ಹುಷಾರಿಲ್ವಾ ಎಂದು ಆತ್ಮೀಯತೆಯಿಂದ ವಿಚಾರಿಸಿದಾಗ, ಏನಿಲ್ಲ ಸರ್, ಸ್ವಲ್ಪ ಕೈ ಕಾಲು ನೋವು ಅಷ್ಟೇ. ನಾಳೆ ಬೇಕಿದ್ರೆ ರಜಾ ತಗೋ. ಬೇಡ, ಪರವಾಗಿಲ್ಲ ಸರ್, ನಾನು ಬರ್ತೀನಿ ನಾಳೆ. ಇದು ನಾಳೆ ಅಷ್ಟೊತ್ತಿಗೆ ಕಮ್ಮಿ ಆಗುತ್ತೆ. ಸರಿ ಕಣಮ್ಮ, ನಿನ್ನಿಷ್ಟ. ಋತ್ವಿ ಮನೆಗೆ ಬಂದು ಎಂದಿನಂತೆ ತನ್ನ ಕೆಲಸಗಳನ್ನು ಮುಗಿಸಿದಳು. ಬಳಿಕ ನೋವಿನ ಎಣ್ಣೆ ಕಾಲಿಗೆ ಕೈಗೆ ಹಚ್ಚಿ ಮಲಗಿದಳು. ರೇಖಾರವರು ಅವಳ ಆರೋಗ್ಯದ ಬಗ್ಗೆ ವಿಚಾರಿಸಲೇ ಇಲ್ಲ. ಸುರೇಶ್ರವರಿಗೆ ಋತ್ವಿಯ ಮೇಲಿರುವ ಪ್ರೀತಿ ಮಮತೆಯ ಎಳ್ಳಷ್ಟು ರೇಖಾರವರಿಗೆ ಋತ್ವಿಯ ಮೇಲಿಲ್ಲ. ಅಷ್ಟೆಲ್ಲ ನೋವಿದ್ದರೂ ತಪಸ್ ನೆನಪಾದಾಗ ಅವಳಿಗೆ ಏನೋ ನೆಮ್ಮದಿ. ಆದರೂ ಎಂದಿನಂತೆ ಬುದ್ಧಿ ಎಚ್ಚರಿಸಿದಾಗ ಕಲ್ಪನಾ ಲೋಕದಿಂದ ವಾಸ್ತವಕ್ಕೆ ಬರುತ್ತಿದ್ದಳು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.